ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಕತೆ ತಾಯಿ ಹೇಡಿ ಮತ್ತು ತನ್ನ ಮಗು. ಮರಿ ಹೇಡಿ ಕೇಳಿತು, ಜಗತ್ತಿನಲ್ಲಿ ನಾವು ಏಕೆ ಹೀಗೆ ಅಡ್ಡಡ್ಡ ನಡೆಯುತ್ತೀವಿ ಎಂದು. ಆ ತಾಯಿ ಹೇಡಿ ತನ್ನ ಮಗುವಿಗೆ ಹೇಳಿತು, ನಾವು ಯಾವಾಗಲೂ ನಮ್ಮ ಕಾಲ್ಬೆರಳುಗಳನ್ನು ತಿರುಗಿಸಿ ನೇರವಾಗಿ ಮುಂದೆ ನಡೆಯಬೇಕು ಎಂದು. ಅದಕ್ಕೆ ಆ ಮರಿ ಹೇಡಿ ಕೇಳಿತು, ಅಮ್ಮ, ಹೇಗೆ ನಡೆಯಬೇಕೆಂದು ನನಗೆ ತೋರಿಸು, ನಾನು ಕಲಿಯಲು ಬಯಸುತ್ತೇನೆ ಎಂದು ಪುಟ್ಟ ಹೇಡಿಯು ತಾಯಿ ಹೇಡಿಗೆ ವಿಧೇಯತೆಯಿಂದ ಕೇಳುತ್ತದೆ. ನಂತರ ತಾಯಿ ಹೇಡಿ ನೇರವಾಗಿ ಮುಂದಕ್ಕೆ ನಡೆಯಲು ಪ್ರಯತ್ನಿಸಿತು. ಆದರೆ ಅದು ತನ್ನ ಮಗನಂತೆ ಪಕ್ಕಕ್ಕೆ ನಡೆಯಲು ಬಲ್ಲದು, ಆದರೆ ನೇರವಾಗಿ ನಡೆಯಲು ಕಷ್ಟವಾಗುತ್ತಿತ್ತು. ಅದು ತನ್ನ ಕಾಲ್ಬೆರಳುಗಳನ್ನು ತಿರುಗಿಸಿ ನಡೆಯಲು ಬಯಸಿದಾಗ ಮುಗ್ಗರಿಸಿ ತನ್ನ ಮೂಗಿನ ಮೇಲೆ ಬಿದ್ದಿತು. ಈ ಕಥೆಯ ನೈತಿಕತೆ, ನೀವು ಒಂದು ಉತ್ತಮ ಉದಾಹರಣೆಯಾಗುವವರೆಗೂ ಹೇಗೆ ವರ್ತಿಸಬೇಕು ಎಂದು ಇತರರಿಗೆ ಹೇಳಬೇಡಿ. ಸೊ ಸ್ನೇಹಿತರೆ, ಈ ಕತೆ ಇಲ್ಲಿಗೆ ಮುಗಿಯುತ್ತದೆ. ಈ ಕತೆ ಹೇಗನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋ ಒಂದಿಗೆ ನಿಮ್ಮನ್ನು ಮತ್ತೆ ಭೇಟಿಯಾಗುತ್ತೇನೆ. ನಮಸ್ಕಾರ.